ಬೇಡಿ ತೊಡ್ಸೋದು ಕೆಲವೊಮ್ಮೆ ತಪ್ಪುನೂ ಹೌದು, ಕೆಲವೊಮ್ಮೆ ಸರಿನೂ ಹೌದು. ಈಗ ರೇಪು, ಮರ್ಡರು, ಡಕಾಯಿತಿ, ಪೋಕ್ಸೋ ಕೇಸು, ಮತ್ತೆ ಆರೋಪಿ ಹಬಿಚುವಲ್ ಅಫೆಂಡರ್ ಆಗಿರ್ತಾನೆ, ಸಣ್ಣ ಪುಟ್ಟ ಅಫೆನ್ಸ್ಗಳಿಗೆ, ಪೆಟಿ ಅಫೆನ್ಸ್ಗಳಿಗೆಲ್ಲ ನೀವು ಹ್ಯಾಂಡ್ ಕಫ್ ಹಾಕೋದು ಇನ್ಹ್ಯೂಮನ್ ಅಂತ. ಎಂತಹ ಅಪರಾಧಕ್ಕೆ ಪೊಲೀಸರು ಆರೋಪಿಗೆ ಬೇಡಿ ತೊಡಿಸ್ತಾರೆ, ಯಾವಾಗ ಆರೋಪಿಗೆ ಬೇಡಿ ತೊಡಿಸ್ತಾರೆ, ಕಾನೂನು ಈ ಬಗ್ಗೆ ಏನ್ ಹೇಳ್ತದೆ, ಬೇಡಿ ತೊಡಸಲಾಗುತ್ತದೆ ಈಗ ಪ್ರೆಸೆಂಟ್ ಸಿಚುವೇಶನ್ಗಳಲ್ಲಿ ಅಂತ ಹೇಳ್ತೀರಾ? ಹೌದು, ಇದರಲ್ಲಿ ಮೇಡಮ್
ಬೇಡಿ ತೊಡ್ಸೋದು ಕೆಲವೊಮ್ಮೆ ತಪ್ಪುನೂ ಹೌದು, ಕೆಲವೊಮ್ಮೆ ಸರಿನೂ ಹೌದು.
ನಮ್ಮ ಸಂವಿಧಾನ ಆರ್ಟಿಕಲ್ 21 ಪ್ರಕಾರ ರೈಟ್ ಟು ಲೈಫ್ ಮತ್ತೆ ಪರ್ಸನಲ್ ಲಿಬರ್ಟಿನ ಕಾಪಾಡೋಂಥದ್ದು ಅತಿ ಮುಖ್ಯ. ಸೊ that supreme ಕೋರ್ಟ್ಗಳು ಅಬ್ಸರ್ವ್ ಮಾಡಿರೋಂಥದ್ದು ಹ್ಯಾಂಡ್ ಕಫ್ ಪಾಲಿಸಿ ಏನೈತೆ ಇದು ಇನ್ಹ್ಯೂಮನ್, ಇದನ್ನ ಎಲ್ಲಾ ಸಂದರ್ಭದಲ್ಲೂ ಬಳಸಬಾರ್ದು. ಇದು ನಿಮ್ಗೇನಾದ್ರೂ ಹೀನಿಯಸ್ ಅಫೆನ್ಸ್ ಮಾಡಿರೋಂಥ ಅಕ್ಯೂಸ್ಡ್ಗಳ ಮೇಲೆ ಅವ್ರು ಏನಾದ್ರು ನಿಮ್ಗೆ ಡೌಟ್ ಇತ್ತು ಅಂದ್ರೆ ಸೆಕ್ಷನ್ 43 ಸಬ್ ಕ್ಲಾಸ್ 3 ಆಫ್ BNNS ಪ್ರಕಾರನೇ ಅವಕಾಶ ಇರೋಂಥದ್ದು. ಈಗ ರೇಪು, ಮರ್ಡರು, ಡಕಾಯಿತಿ, ಪೋಕ್ಸೋ ಕೇಸು, ಮತ್ತೆ ಆರೋಪಿ ಹಬಿಚುವಲ್ ಅಫೆಂಡರ್ ಆಗಿರ್ತಾನೆ, ಅವನು ನ್ಯಾಯಾಂಗದಿಂದ ತಪ್ಸ್ಕೊಂಡು ತಲೆ ಮರೆಸ್ಕೊಂಡು ಹೋಗಿರ್ತಾನೆ. ಇಂಥ ಸಂದರ್ಭಗಳಲ್ಲಿ ಆ ರೀತಿ ಅಫೆನ್ಸ್ ಮಾಡಿರೋಂಥ ಅಕ್ಯೂಸ್ಡ್ಗಳಿಗೆ ನಿಮಗೆ ಪೊಲೀಸ್ನವ್ರಿಗೆ ಮನವರಿಕೆ ಆದ್ರೆ ಮಾತ್ರನೇ ನೀವು ಹ್ಯಾಂಡ್ ಕಫ್ ನ ಹಾಕ್ಬೇಕೇ ಹೊರತು ಸಣ್ಣ ಪುಟ್ಟ ಅಫೆನ್ಸ್ಗಳಿಗೆ, ಪೆಟಿ ಅಫೆನ್ಸ್ಗಳಿಗೆಲ್ಲ ನೀವು ಹ್ಯಾಂಡ್ ಕಫ್ ಹಾಕೋದು ಇನ್ಹ್ಯೂಮನ್ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಹಲವಾರು ಜಡ್ಜ್ಮೆಂಟ್ಗಳಲ್ಲಿ ಅಬ್ಸರ್ವ್ ಮಾಡಿರೋಂಥದ್ದು. ಈ ಹ್ಯಾಂಡ್ ಕಫ್ ಪಾಲಿಸಿ ಏನೈತೆ ಅವ್ರದ್ದು right to life and personal liberty damage ಆಗಿರೋದ್ರಿಂದ ಇದು ಎಲ್ಲರಿಗೂ ಎಲ್ಲ ಸಮಯದಲ್ಲೂ ಹ್ಯಾಂಡ್ ಕಫ್ ಹಾಕಲ್ಲ, ಸ್ಪೆಷಲ್ ಕೇಸಸ್ ಅಲ್ಲಿ ಮಾತ್ರನೇ ಹ್ಯಾಂಡ್ ಕಫ್ ಹಾಕೋಂಥದ್ದು. ಈಗಿನ ಪ್ರೆಸೆಂಟ್ ಸಿಚುವೇಶನ್ ಅಲ್ಲೂ ಅಷ್ಟೇ.